ಸರ್ ಇಂಡಿಯಾ ಒಕ್ಕೂಟದ ಸಭೆಯಲ್ಲಿ ಖರ್ಗೆ ಅವರು ಪ್ರಧಾನಿ ಅಭ್ಯರ್ಥಿ ಆದ್ರೆ ಉತ್ತಮ ದಲಿತ ನಾಯಕ ಅಂತ ಹೇಳಿ ಅವರು ಒಬ್ಬರು ಸೀನಿಯರು ಎಕ್ಸ್ಪೀರಿಯನ್ಸ್ ಅದರ ಮೇಲೆ ನೋಡ್ತಿದ್ದ ದಲಿತರು ಮುಂದುವರೆದು ಹಿಂದುಳಿದ್ರು ನೋಡ್ಲಿಕ್ಕೆ ಆಗಲ್ಲ ಅವ್ರ ಅನುಭವ ಅದರ ಮೇಲೆ ಹೇಳಿದ್ದಾರೆ ಸೊ ಇಂದು ಕೂಡ ಅವರು ವಿರೋಧ ಪಕ್ಷ ನಾಯಕರು ಕೂಡ ಆಗಿದ್ರು ಸೊ ಹೀಗಾಗಿ ಆ ಏನೇಲೆ ಕೊಡ್ತಾ ಅವ್ರದ್ದು ದಲಿತು ಅಂತ ನೋಡ್ಲಿಕ್ಕಾಗಲೇ ಓಕೆ ಅದೇ ಸೆಕೆಂಡ್ರಿ ಅದು ಕಮ್ಯುಟಿ ದಲಿತು ಲಾಭ ನಷ್ಟ ನೆಕ್ಸ್ಟ್ ಆದ್ರೆ ಅವ್ರನ್ನ ನೋಡೋದು ಒಬ್ಬ ಒಳ್ಳೆಯ ರಾಜಕಾರಣಿ ಒಳ್ಳೆಯ ಸಂಸದೀಯ ಪಟು ಅದೆಲ್ಲ ಅವ್ರಿಗೆ ಇದೆ ಸೊ ಸುಮಾರು ಇಲಾಖೆಗಳನ್ನು ಕರ್ನಾಟಕದಲ್ಲಿ ಖಾತಿ ಹೊಂದಿದ್ರು ವಿರೋಧ ಪಕ್ಷ ನಾಯಕರು ರಾಜ್ಯಾಧ್ಯಕ್ಷರು ಎಲ್ಲ ವಿಧಿ ಮಾಡಿದ್ರೆ ಹಿಂಗಾಗಿ ದಲಿತ ಅಂತ ಹೇಳಿಕ್ಕಾಗಲ ಅವ್ರೊಬ್ಬ ಪ್ರಬುದ್ಧ ರಾಜಕಾರಣಿ ಅವ್ರಿಗೆ ಅನುಭವಕ್ಕೆ ಸಿಗಬೇಕಾದ ಒಂದು ಒಂದು ಹೆಜ್ಜೆ ಅಷ್ಟೇ ಅದು ಇನ್ನೂ ಬಹಳಷ್ಟೆ ಹೋಗ್ಬೇಕು ಅವರು ಕೂಡ ಅವ್ರ ಹೆಸರು ಮುಂದೆ ಮಾಡಿದ್ದು ಒಳ್ಳೆ ಬೆಳವಣಿಗೆ ಅಷ್ಟೇ ಸಂಬಂಧ ಮಾಡಿದೆ ಯಾಕಂದ್ರೆ ಆ ಟೀಮ್ ನಲ್ಲಿ ಇರೋರು ಅತ್ಯಂತ ಹಿರಿಯ ಅನುಭವಿ ರಾಜಕಾರಣಿ ಅವರೇ ಎಂಟೈರ್ ಟೀಮಲ್ಲಿ ಹೀಗಾಗಿ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ ನಾವು ನಮ್ಮ ಮೆರಿಟ್ ಆದ್ರ ಮೇಲೆ ನೋಡ್ತೀವಿ ಹೊರತಾಗಿ ಜಾತಿ ಆದ ಮೇಲೆ ನೋಡ್ಲಿಕ್ಕೆ ಆಗೋಲ್ಲ ಮಾಡ್ತಾರೆ ಇನ್ನೂ ಸಲ ಮಾಡ್ತಾರೆ ಏನು ಆಕ್ಟಿವ್ ಆಗಿದ್ದಾರೆ ಅವರು ಓಡಾಡ್ತಾರೆ ಸಲ ಆಗಿ ಪ್ರವೇಶ ಮಾಡಬೇಕಂತ ಆಸೆ ಇದೆ ನಮ್ಮೆಲ್ಲಾರದು ಮಾಡಲಿ ಒಂದ್ಸರಿ ನೋಡೋಣ ನಮಗಂತಿ ನಿಲ್ತಾರಂತ ನಮ್ದು ಭಾವನೆ ನಿಲ್ಲ ಹೇಳಿಲ್ಲ ಯಾರು ಹೇಳಿಲ್ಲ ಅದೇ ಸ್ವಾಭಾವಿಕ ಎಲ್ಲ ಕಡೆ ಇದ್ದೇ ಅಂತ ಯಾಕಂದ್ರೆ ಇಡೀ ರಾಜ್ಯ ತುಂಬಾ ಓಡಾಡ್ದಾಗ ತನ್ನ ಕಾಣಿಸ್ಕೊಂಡ್ಸ್ ಹೋಲಿಕ ಆಗೋದಿಲ್ಲ ಅದು ವ್ಯತಿರಿಕ್ತ ಪರಿಣಾಮ ಆಗಬಾರದು ಕೂಡ ಭಾಳ ಚೆನ್ನಾಗಿ ಚಿಂತನೆ ಮಾಡ್ತಾರೆ ಅದ್ರ ನಿಲ್ಲುದು ಭಗವತ್ಸಲ ಏನವ್ರು ಬರೀ ಮೂವತ್ತ್ ಸಾವಿರಿಂದ ಸೋತಿದಾರೆ ಏನು ಬಹಳ ದೊಡ್ಡ ಅಂತರ ಏನಿಲ್ಲ ಸೊ ಅವ್ರು ಮಾಡಿದಂತ ಕೆಲಸ ಈಗ ರಿಯಲೈಸ್ ಆಗಿದೆ ಆ ಭಾಗದಲ್ಲಿ ಅವ್ರು ಏನೇನು ಮಾಡಿದ್ರೆ ಸೊ ಸ್ಪರ್ಧೆ ಮಾಡ್ತಾರೆ ನಮ್ಮ